Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾನು ಒಂದು ಮೂರು ದಿನದಿಂದ ಒಂದು ನಾಲ್ಕೈದು ಬ್ಲೌಸ್ನ ರೆಡಿ ಮಾಡಿದ್ದೀನಿ. ಯಾಕಂದರೆ ತುಂಬ ಕೆಲಸ ಇತ್ತು ಮನೇಲೂ ಕೂಡ. ನಾನು ಮಾದೇಶ್ವರನ ಬೆಟ್ಟಕ್ಕೆ ನಡ್ಕೊಂಡು ಹೋಗಿದ್ದೆ. ಅಲ್ಲಿಂದ ಬಂದು ಉಳ್ಕೊಂಡಿರೋ ಪ್ಲೇನ್ ಬ್ಲೌಸ್ ಪೀಸಸ್ ಬ್ಲೌಸನ್ನೆಲ್ಲ ಸ್ಟಿಚ್ ಮಾಡಿ ಬ್ಲ ಕಸ್ಟಮರ್ಗೆ ಕೊಟ್ಟು, ನೆಕ್ಸ್ಟು ನಾನು ಏನಪ್ಪ ಡಿಸೈನ್ ವರ್ಕ್ ಬ್ಲೌಸ್ಗಳನ್ನ ಕೊಡಬೇಕಾಗಿತ್ತು. ಇವತ್ತು ಸ್ಯಾಟರ್ಡೆ, ಇವತ್ತು ನಾನು ಕಸ್ಟಮರ್ಗೆ ಬ್ಲೌಸ್ನ ಸೆಂಡ್ ಮಾಡಬೇಕು ಅವ್ರ ಪ್ಲೇಸ್ಗೆ. ಆದ್ದರಿಂದ ನಿನ್ನೆ ಮೊನ್ನೆ ಎಲ್ಲ ನಾನು ತುಂಬ ವರ್ಕ್ ಆ ವರ್ಕ್ಗಳನ್ನ ಹಾಕಿದ್ದೀನಿ. ಒಂದು ಎರಡು ಮೂರು ಬ್ಲೌಸ್ಗೆ ವರ್ಕ್ಗಳನ್ನ ಹಾಕಿದೆ. ಮತ್ತು ಅದಕ್ಕಿಂತ ಮುಂಚೆನೂ ಹಾಕಿದ್ದೆ. ಯಾವ ಥರ ಸ್ಟಿಚ್ ಮಾಡಿದ್ದೀನಿ, ಏನು ಮತ್ತು ಯಾವ ಥರ ಬಂತು ಆ ಬ್ಲೌಸ್ ಡಿಸೈನ್ಸು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಈ ಥರ ಡಿಸೈನ್ಸ್ನ ನಾವು ಬ್ಲೌಸ್ ಮೇಲೆ ಹಾಕೋದ್ರಿಂದ ನಿಮಗೆ ಬಿಸ್ನೆಸ್ ಅನ್ನೋದು ತುಂಬ ಇಂಪ್ರೂವ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೇಡಮ್, ನಮ್ಮ ಬಿಸ್ನೆಸ್ಸೇ ಕೈ ಹತ್ತಾ ಇಲ್ಲ, ನಾವು ಟೈಲರಿಂಗ್ ಬಿಸ್ನೆಸ್ ಮಾಡ್ತಾಯಿದ್ದೀವಿ, ನಮ್ಮ ಬಿಸ್ನೆಸ್ಸೇ ಕೈ ಹತ್ತಾ ಇಲ್ಲ ಅಂತ ನೀವು ಅನ್ಕೋಬೋದು. ಬಟ್ ನಿಮ್ಮ ಬಿಸ್ನೆಸ್ಸು ಯಾಕೆ ನಿಮ್ಮ ಕೈ ಹತ್ತಾ ಇಲ್ಲ ಅಂತಂದರೆ, ನೀವು ಪ್ಲೇನ್ ಬ್ಲೌಸ್ನೇ ಹೊಲ್ಕೊ ಕೂತಿದ್ರೆ ಆಗಲ್ಲ. ಪ್ಲೇನ್ ಬ್ಲೌಸ್ಗೆ ಜನ ಏನು ಬರ್ತಾರೆ, ವಯಸ್ಸಾಗಿರೋರು ಕೊಡ್ತಾರೆ ಪ್ಲೇನ್ ಬ್ಲೌಸಸ್ನ, ನೀವು ಸ್ಟಿಚ್ ಮಾಡ್ತೀರಾ, ಕಳಿಸ್ತೀರಾ ಅಷ್ಟೇ. ಬಟ್ ಆದರೆ ಆ ಪ್ಲೇನ್ ಬ್ಲೌಸ್ನೇ ಹೊಲ್ಕೊ ಕೂತೀರ, ನೆಕ್ಸ್ಟು ನೀವು ಡಿಸೈನ್ಸ್ ಬ್ಲೌಸ್ನ ಏನಾದರೂ ರೆಡಿ ಮಾಡಿದ್ರಿ ಅಂತಂದರೆ, ಜಾಸ್ತಿ ಟ್ರೆಂಡಿಯಾಗಿರೋ ಡಿಸೈನ್ಸ್ ಎಲ್ಲ ಮಾಡ್ತಾಯಿದ್ರಿ ಅಂತಂದರೆ ಕಸ್ಟಮರ್ ಆಟೋಮೆಟಿಕ್ಕಾಗಿ ಅಟ್ರಾಕ್ಷನ್ ಆಗ್ತಾರೆ. ಈ ಥರ ಬ್ಲೌಸೆಲ್ಲ ಸ್ಟಿಚ್ ಮಾಡ್ತಾರೆ, ಈ ಥರ ಎಲ್ಲ ಮಾಡ್ತಾರೆ ಅಂತ ಅವ್ರು ಆಟೋಮೆಟಿಕ್ಕಾಗಿ ಅಟ್ರಾಕ್ಷನ್ ಆಗೇ ಆಗ್ತಾರೆ. ಅದಕ್ಕೆ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ, ಫಸ್ಟು ನೀವು ಪ್ಲೇನ್ ಬ್ಲೌಸು ಹೊಲೀರಿ, ಮತ್ತು ಮೋಡ್ ಆಫ್ ಅಟ್ರಾಕ್ಷನ್ ಆಗೋ ಥರ ಕಸ್ಟಮರ್ಗೆ ಕಮ ಅಮೌಂಟ್ ಕಮ್ಮಿ ಕೊಟ್ಟರು ಪರವಾಗಿಲ್ಲ, ಫಸ್ಟ್ ಟೈಮ್ ನೀವು ತುಂಬ ಡಿಸೈನ್ಸನ್ನು ಕ್ರಿಯೇಟಿವಿಟಿ ಮಾಡಿ ಅವ್ರಿಗೆ ಹಾಕ್ಕೊಟ್ರಿ ಅಂದರೆ ನಿಮ್ಮ ಬಿಸ್ನೆಸ್ ಆಟೋಮೆಟಿಕ್ಕಾಗಿ ಜಂಪ್ ಔಟ್ ಆಗೇ ಆಗುತ್ತೆ. ಮೇಡಮ್, ನಮ್ಮ ಏರಿಯಾದಲ್ಲೇ, ನಮ್ಮ ಕಾಲೋನಿಲೇ ಇಲ್ಲಾಂದರೆ ಎರಡು ಮೂರು ಜನ ಟೈಲರ್ ಇದೆ ಮೇಡಮ್ ಅಂತ ಹೇಳ್ತೀರಾ. ಬಟ್ ಎರಡು ಮೂರು ಜನ ಟೈಲರ್ ಇದ್ದರೆ ನೀವು ಯಾವ ಥರ ಇಂಪ್ರೂವ್ ಮಾಡ್ಕೊಳ್ಳೋದು ನಿಮ್ಮ ಬಿಸ್ನೆಸ್ನ ಅಂತ ನಾನು ಟ್ರಿಕ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೋಡಿ, ನಮ್ಮ ಥರ ಜನ್ರಲಾಗಿ ಇವಾಗ ಫ್ಯಾಷನ್ ಡಿಸೈನಿಂಗಾಗಿ ವೆರೈಟಿ ಆಫ್ ಬ್ಲೌಸ್ ಡಿಸೈನ್ಸ್ನ ಸ್ಟಿಚ್ ಮಾಡ್ತಾಯಿದ್ರೆ ಸ್ವಲ್ಪ ನಾವು ಮೇ ಬರೋದು ತುಂಬ ಕಷ್ಟ ಇರುತ್ತೆ. ಬಟ್ ಅಲ್ಲಿ ನೋಡಿ, ವಯಸ್ಸಾಗಿರೋರು ಯಾರಾದರೂ ಬ್ಲೌಸ್ ಹೊಲಿತಿದ್ದಾರಾ, ಮತ್ತು ಅವ್ರಿಗೆ ಫ್ಯಾಷನಬಲ್ ಆಗಿರೋ ಬ್ಲೌಸಸ್ನ ಸ್ಟಿಚ್ ಮಾಡೋಕ್ಕೆ ಬರಲ್ವಾ? ಆ ಥರ ಇದ್ದಾಗ ನೀವು ಫ್ಯಾಷನಬಲ್ ಆಗಿರೋ ಬ್ಲೌಸ್ ಡಿಸೈನ್ಸ್ನ ಸ್ಟಿಚ್ ಮಾಡಿ ಕಸ್ಟಮರ್ಗೆ ಕೊಡಬೇಕಾಗತ್ತೆ. ಮತ್ತು ಕಸ್ಟಮರ್ ವೇರ್ ಮಾಡಿದಾಗ ನೀವು ಎಲ್ಲಿ ಇದನ್ನ ಹೊಲ್ಸ್ಕೊಂಡಿದ್ದು ಅಂತ ಕೇಳಿದಾಗ, ಈ ಥರ ಹೊಲ್ಸ್ಕೊಂಡಿದ್ದೀನಿ ಅಂತಂದಾಗ ನಿಮ್ಮ ಹತ್ರ ಬರೋ ಚಾನ್ಸಸ್ ತುಂಬ ಇರುತ್ತೆ ಕಸ್ಟಮರು. ಯಾಕಂದರೆ ಪ್ಲೇನ್ ಬ್ಲೌಸಸ್ ಮಾತ್ರ ಅಲ್ಲ, ಅವ್ರು ಫ್ಯಾಷನಬಲ್ ಆಗಿರೋ ಡಿಸೈನ್ಸ್ನು ಹೊಲಿತಾರೆ. ಅಲ್ಲಿಗೆ ಹೋಗಿ ಕೊಡಿ, ಅಯ್ಯೋ ಪ್ಲೇನ್ ಬ್ಲೌಸ್ ಬೇರೆ ಅಲ್ಲಿ ಬೇರೆ ಬೇರೆ ಟೈಲರ್ ಹತ್ರ ಏನು ಕೊಡ್ತೀಯ, ಅಲ್ಲೇ ಸ್ಟಿಚ್ ಮಾಡ್ತೀವಿ ಮಾಡ್ತಾರಲ್ವಾ, ಅಲ್ಲೇ ನೀಟಾಗಿ ಹೊಲಿತಾರಲ್ವಾ, ಅಲ್ಲೇ ತಗೋ ಕೊಟ್ಬಿಡು ಅಂತ ಅವ್ರು ಹೇಳ್ತಾರೆ. ಆವಾಗ ಅವರು ನಿಮಗೆ ಫ್ಯಾಷನಬಲ್ ಆಗಿರೋ ಬ್ಲೌಸ್ ಡಿಸೈನ್ಸ್ ಜೊತೆಗೆ ಪ್ಲೇನ್ ಬ್ಲೌಸು ಕೂಡ ಕೊಡ್ತಾರೆ. ಆವಾಗ ನಿಮ್ಮ ಬಿಸ್ನೆಸ್ ಅನ್ನೋದು ಆಟೋಮೆಟಿಕ್ಕಾಗಿ ಕ್ಯಾಚಪ್ ಆಗುತ್ತೆ. ಮತ್ತು ಇವಾಗ ಡಿಸೈನರ್ ಬ್ಲೌಸ್ ಹೊಲಿಯೋರು ಕೂಡ ನಿಮ್ಮ ಜೊತೆ ಇರ್ತಾರೆ ಅಂತ ಅಂದ್ಕೊಳ್ಳಿ. ಆವಾಗ ಡಿಸೈನರ್ ಬ್ಲೌಸರು ಇದ್ದಾಗ ಯಾವ ಥರ ನಿಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡೋದು ಅಂತಂದರೆ, ಅವರು ಇವಾಗ ಒಂದು ಮುನ್ನೂರು ರೂಪಾಯಿಗೆ ಹೊಲಿತಾ ಇರ್ತಾರೆ ಲೈನಿಂಗ್ ಹಾಕಿ ಅಂದ್ಕೊಳ್ಳಿ. ನೀವು ಒಂದು ಟೂ ಫಿಫ್ಟಿ ಟೂ ಏಯ್ಟಿ ರುಪೀಸ್ಗೆ ಒಂದು ಟ್ವೆಂಟಿ ರುಪೀಸ್ ಡಿಸ್ಕೌಂಟಲ್ಲಿ ನೀವು ಬ್ಲೌಸ್ನ ಸ್ಟಿಚ್ ಮಾಡಬೇಕಾಗತ್ತೆ. ಆ ಥರ ನೀವು ಬ್ಲೌಸ್ನ ಸ್ಟಿಚ್ ಮಾಡಿದಾಗ ನಿಮಗೆ ಅವರು ಏ ಅದೇ ಬ್ಲೌಸ್ನೇ ಹೊಲಿತಾರೆ, ಅವರು ಕೂಡ ಟೈಲರು, ಇವ್ರ ಹತ್ರ ಏನು ಬಂದು ಮುನ್ನೂರು ರೂಪಾಯಿ ಕೊಟ್ಟು ಹೊಲ್ಸ್ಕೊಳ್ಳೋದು, ಇನ್ನೂರ ಎಂಬತ್ತು ರೂಪಾಯಿ ಕೊಟ್ಟು ಅಲ್ಲೇ ಹೊಲ್ಸ್ಕೊಳ್ಳೋಣ ನಡೀರಿ ಅಂತ ಹೇಳ್ಬಿಟ್ಟು ಬಂದೇ ಬರ್ತಾರೆ. ನೀವು ಇನ್ನೂರು ಎಂಬತ್ತು ರೂಪಾಯಿ ಕೊಟ್ಟು ಬ್ಲೌಸ್ನ ಸ್ಟಿಚ್ ಮಾಡಿದಾಗ ಮೇಡಮ್ ನಮ್ಗೆ ಲಾಸ್ ಆಗುತ್ತೆ ಮೇಡಮ್, ಏನು ಮಾಡೋದು, ಬಾಡಿಗೆ ಬೇರೆ ಕಟ್ತಾ ಇದ್ದೀವಿ ಅಂತ ನೀವು ಹೇಳ್ಬೋದು. ಆವಾಗ ಏನು ಮಾಡಬೇಕಂದ್ರೆ ನಿಮಗೆ ಇವಾಗ ಫ್ಯಾಷನಬಲ್ ಇರೋ ಬ್ಲೌಸ್ ಡಿಸೈನ್ಸ್ ಕೊಡ್ತಾರಲ್ಲ, ಆವಾಗ ನೀವು ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಹೆಚ್ಚಿಗೆ ಹೇಳ್ಬಿಟ್ಟು ತೊಗೋಬೇಕು, ಓಕೆನಾ? ಆವಾಗ ನಿಮ್ಮ ಅಲ್ಲಿಗೂ ಅಲ್ಲಿಗೂ ಟ್ಯಾಲಿಗೆ ಸರೋಗುತ್ತೆ, ನಿಮ್ಮ ಬಿಸ್ನೆಸ್ನ ಇಂಪ್ರೂವೈಸ್ ಮಾಡ್ಕೊಳ್ಳೋಕ್ಕೆ ಮತ್ತು ನೀವು ಅರ್ನಿಂಗ್ಸ್ ಮಾಡೋಕ್ಕೆ ಅಲ್ಲಿಗೂ ಅಲ್ಲಿಗೂ ಟ್ಯಾಲಿಗೆ ಸರೋಗುತ್ತೆ. ಮತ್ತು ಅವ್ರು ಬಂದಾಗ ನೀವು ಅಟ್ರಾಕ್ಷನ್ ಆಗೋ ಥರ ಮಾತಾಡಬೇಕು ಅವ್ರಿಗೆ. ಈ ಥರ ಬ್ಲೌಸ್ನ ಹೊಲ್ಸ್ಕೊಳ್ಳಿ ಮೇಡಮ್, ಈ ಥರ ಮಾಡಿಸ್ಕೊಳ್ಳಿ, ಈ ಥರ ಬಫ್ ಸ್ಲೀವ್ ಇಡ್ಸ್ಕೊಳ್ಳಿ, ಈ ಥರ ಬ್ಯಾಕ್ ಡಿಸೈನ್ ಇಟ್ಕೊಳ್ಳಿ ಅಂತ ಅವ್ರಿಗೆ ನೀವು ಹೇಳ್ಬೇಕಾಗತ್ತೆ, ಓಕೆನಾ? ನೋಡಿ ಇವಾಗ ನಮ್ಮ ಬ್ಲೌಸ್ ಡಿಸೈನ್ಸ್ ಯಾವ್ದ್ಯಾವ್ದು ಇದೆ, ಯಾವ್ದ್ಯಾವ್ದು ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ ಇವಾಗ ಒಂದು ಸ್ಯಾರಿದು ಫೋಟೋ ಎಲ್ಲ ತಕ್ಕೊಂಡಿದ್ದೀನಿ. ಇದು ಬ್ಲೌಸ್ ಡಿಸೈನ್ಸು. ಈ ಬ್ಲೌಸ್ ಡಿಸೈನನ್ನು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ ಈ ಬ್ಲೌಸ್ನ ಯಾವ ಥರ ಮಾಡಿದ್ದೀನಿ ಅಂತ, ಈ ಬ್ಲೌಸ್ ಎಷ್ಟು ಚೆನ್ನಾಗಿದೆ ಅಂತ ಇಲ್ಲಿ ನೋಡಿ. ಈ ಥರ ಎಲ್ಲ ಕರ್ವ್ ಶೇಪ್ಸ್ನ ನಾನು ಕಟ್ ವರ್ಕ್ನ ಕೊಟ್ಟಿದ್ದೀನಿ ಕೆಳಗಡೆ. ಇದು ರ್ಯಾಲ್ಸನ್ ಮಿಷಿನಲ್ಲೇ ಮಾಡಿರೋದು ಈ ವರ್ಕ್ನೆಲ್ಲ. ಬಟ್ ಇದು ಈ ಬ್ಲೌಸ್ ಡಿಸೈನ್ನ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ಬ್ಯಾಕ್ದು ಮಾತ್ರ ವೀಡಿಯೋ ಮಾಡಿ ಹಾಕಿದ್ದೀನಿ. ಬಟ್ ಫ್ರಂಟು ಮತ್ತು ತೋಳು ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ಅರ್ಜೆಂಟ್ ಇತ್ತಂತ ನಾನು ಶೂಟಿಂಗ್ಗೆ ಫೋನು ಅಡ್ಜಸ್ಟ್ ಮಾಡ ಮಾಡಿರಲಿಲ್ಲ. ನೋಡಿ ಈ ಥರ ಕೆಳಗಡೆ ಕರ್ವ್ ಕರ್ವ್ ಶೇಪ್ದು ಕೊಟ್ಟಿದ್ದೀನಿ, ಈ ಥರ ಫ್ಲವರ್ ಕೊಟ್ಟಿದ್ದೀನಿ ಈ ಸೈಡು, ಇಲ್ಲಿ ಬಫ್ನ ಇಟ್ಟಿದ್ದೀನಿ, ಓಕೆನಾ? ಇಲ್ಲಿ ಬಫ್ ಇಟ್ಟಿದ್ದೀನಿ. ಮತ್ತು ಬ್ಯಾಕ್ ನೋಡಿ ಈ ಥರ ಇದೆ. ಬ್ಯಾಕ್ನ ನಾನು ಈ ಥರ ಪ್ರಿಪೇರ್ ಮಾಡಿದ್ದೀನಿ. ಮತ್ತು ನೋಡಿ ಇದು ನನ್ನ ಹ್ಯಾಂಡಲ್ಲೇ ಹಾಕಿರೋದು, ಇದು ಬೀಡ್ಸು. ಇದು ಈ ಥರ ಬೀಡ್ಸ್ ಲೇಸ್ ಬರುತ್ತೆ, ಸಿಗುತ್ತೆ ನಿಮಗೆ. ಬಟ್ ನಾನು ಈ ಬೀಡ್ಸ್ ಲೇಸ್ನ ಯೂಸ್ ಮಾಡಿಲ್ಲ. ನೋಡಿ ಹ್ಯಾಂಡಲ್ಲೇ ಹಾಕಿರೋದು. ನಾನು ಈ ಬೀಡ್ಸ್ನ ಸ್ಟಿಚಿಂಗ್ ಹ್ಯಾಂಡಲ್ಲೇ ಸ್ಟಿಚ್ ಮಾಡಿದ್ದೀನಿ. ನೋಡೋಣ ಇದೊಂಥರ ಫ್ಯಾಷನಬಲ್ ಆಗಿರಲಿ ಅಂತ ಅಂದ್ಬಿಟ್ಟು ಇದನ್ನ ಈ ಥರ ನೋಡಿ ಕರ್ವ್ ಶೇಪ್ಸ್ ಎಲ್ಲ ನೋಡಿ ಎಷ್ಟು ನೀಟಾಗಿ ಕೊಟ್ಟಿದ್ದೀನಿ ಅಂತ ನೋಡಿ. ಫುಲ್ ಬ್ಲೌಸ್ ಎಲ್ಲ ಲೀಫ್ ಡಿಸೈನ್ ಕವರಿಂಗ್ ಕೊಟ್ಟಿದ್ದೀನಿ. ಮತ್ತು ಈ ತೋಳು ಕೂಡ ಅದೇ ಥರನೇ ಕೆಳಗಡೆ ನಾನು ಕ ಈ ಥರ ಕಟ್ ವರ್ಕ್ನ ಮಾಡಿಬಿಟ್ಟು ಇಲ್ಲಿ ಫ್ಲವರು ಮತ್ತು ಈ ಥರ ಲೀಫ್ನ ಇಟ್ಟು ಇಲ್ಲಿ ಬಫ್ ಸ್ಲೀವ್ನ ಇಟ್ಟಿದ್ದೀನಿ. ಮತ್ತು ಫ್ರಂಟ್ ಶೇಪ್ನ ತೋರಿಸ್ತೀನಿ ನೋಡಿ, ಫ್ರಂಟ್ ಯಾವ ಥರ ಕೊಟ್ಟಿದ್ದೀನಿ ಅಂತ. ಫ್ರಂಟು ಸೈಡಲ್ಲಿ ಮಾತ್ರ ಎಂಬ್ರಾಯ್ಡ್ರಿ ಮಾಡಿದ್ದೀನಿ ನೋಡಿ. ಈ ಥರ ಮಾತ್ರ ಒಂದು ಸೈಡ್ ಮಾತ್ರ ಎಂಬ್ರಾಯ್ಡ್ರಿ ಮಾಡಿದ್ದೀನಿ, ಕೆಳಗಡೆ ನೆಕ್ ಹತ್ರ ನಾನು ಎಂಬ್ರಾಯ್ಡ್ರಿ ಮಾಡಿಲ್ಲ. ನೋಡಿ ಇದು ಒಂಥರ ಟ್ರೆಡಿಷ್ನಲ್ ಬ್ಲೌಸ್ ಡಿಸೈನು. ಈ ಥರ ಎಲ್ಲ ಬ್ಲೌಸ್ ಡಿಸೈನ್ನ ನೀವು ಹೊಲ್ಕೊಟ್ಟಾಗ ಕಸ್ಟಮರ್ಗೆ ಅವ್ರೇನು ಮಾಡ್ತಾರೆ ಅಂದರೆ, ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರಲ್ವ, ನೀವು ಎಲ್ಲ ಹೊಲ್ಸ್ಕೊಬಂದ್ರಿ ಈ ಥರ ಬ್ಲೌಸ್ ಡಿಸೈನ್ಸ್ ಅಂತ ಕೇಳ್ತಾರೆ. ಅವಾಗ ಅವರು ನಾವು ಈ ಥರ ಹೊಲ್ಸ್ಕೊಬಂದ್ವಿ ಅಂತ ಅಂದಾಗ ನಿಮ್ಮ ಹತ್ರ ಕಸ್ಟಮರ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೆ ಈ ಥರ ಡಿಸೈನ್ಸ್ ಎಲ್ಲ ನೀವು ಕ್ರಿಯೇಟಿವಿಟಿ ಮಾಡಿ. ಈ ಥರ ಡಿಸೈನ್ಸ್ ಎಲ್ಲ ಕ್ರಿಯೇಟಿವಿಟಿ ಮಾಡಬೇಕಾದ್ರೆ ತುಂಬ ಟೈಮ್ ತಗೊಳುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನೀವು ನೀವು ಮಾಡೇ ಮಾಡಬೇಕಾಗತ್ತೆ ಕಸ್ಟಮರ್ಗೆ. ಈ ಬ್ಲೌಸ್ ಡಿಸೈನ ತೋರಿಸ್ತೀನಿ. ಇದಂತೂ ತುಂಬ ಗ್ರ್ಯಾಂಡ್ ಲುಕ್ ಅಂತೂ ಗ್ರ್ಯಾಂಡ್ ಲುಕ್ ಬಂತು. ತೋರಿಸ್ತೀನಿ ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೆಲ್ಲ ನಾನು ರ್ಯಾಲ್ಸನ್ ಮಿಷಿನಲ್ಲೇ ಮಾಡಿರೋದು. ಬಟ್ ನಾನು ಲೆಂತ್ನ ಜಾಸ್ತಿ ತಗೊಂಡು ಬ್ಲೌಸ್ಗೆ ಆ ಲೆಂತಿಂದ ಕೆಳಗಡೆ ಅದು ಡೀಪ್ನ ಕೊಟ್ಟಿದ್ದರೆ ಅದು ಮ್ಯಾ ಎರಡಕ್ಕೂ ಮ್ಯಾಚ್ ಆಗ್ತಾಯಿತ್ತು. ಬಟ್ ನಾನೇನು ಮಾಡಿಬಿಟ್ಟೆ ಅಂದರೆ ಅವ್ರದ್ದು ಹದಿನಾಲ್ಕು ಇತ್ತಲ್ವ, ಹದಿನಾಲ್ಕೇ ಲೆಂತ್ ತಗೊಬಿಟ್ಟೆ. ಇವಾಗ ನನ್ನ ಐಡಿಯಾ ಉಳೀತು, ಹದಿನೈದು ತಗೊಂಡು ಹದಿನೈದನ್ನ ಕೆಳಗಡೆ ಇಳಿಸ್ಕೊಂಡು ಪಿಕಾಕ್ ಡಿಸೈನ್ನ ಸ್ಟಿಚ್ ಮಾಡಿದರೆ ಸರೋಗೋದು ಅಂತ. ಲೈನಿಂಗ್ ಬಟ್ಟೆಲಿ ಹದಿನೈದು ಇಂಚ್ ಕಟ್ ಮಾಡ್ಕೊಂಡಿದ್ರೆ ಇದು ಉಳೀತಿತ್ತು. ಬಟ್ ಹದಿನಾಲ್ಕು ಇಂಚ್ಗೆ ಕಟ್ ಮಾಡ್ಕೊಬಿಟ್ಟಿದ್ದೆ. ಓಕೆ ಪರವಾಗಿಲ್ಲ, ನೆಕ್ಸ್ಟ್ ಬ್ಲೌಸ್ಗೆ ನಾನು ಚೇಂಜಸ್ ಮಾಡ್ಕೋತೀನಿ. ನೋಡಿ ಇದು ಇದು ಯಾವ ಥರ ಇದೆ ಅಂತ, ಎಷ್ಟು ಚೆನ್ನಾಗಿ ಮಾಡಿದ್ದೀನಿ, ಇದು ಎಷ್ಟು ಗ್ರ್ಯಾಂಡ್ ಲುಕ್ ಇದೆ ಅಂತ.
ಇದೆಲ್ಲ ರ್ಯಾಲ್ಸನ್ ಮಿಷಿನಲ್ಲೇ ನಾನು ಮಾಡಿರೋದು. ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ ಇಷ್ಟ ಆಯ್ತು ನನಗೆ. ಒಂಥರ ಬ್ರಿಡಲ್ ಲುಕ್ ಬರ್ತಾ ಇದೆ ಇದು, ಬ್ರಿಡಲ್ ಬ್ಲೌಸ್ ಡಿಸೈನ್ ಅಂತಲೇ ಹೇಳ್ಬೋದು. ಇದೆಲ್ಲ ಹ್ಯಾಂಡ್ ವರ್ಕ್ ಮಾಡಬೇಕಂದ್ರೆ ತುಂಬ ಟೈಮ್ ತೊಗೊಳುತ್ತೆ. ಬಟ್ ನಾನು ಈ ಬ್ಲೌಸ್ ಡಿಸೈನ್ನ ಕೆಲಸದ ಜೊತೆಗೆ ನಾನು ಈ ಬ್ಲೌಸ್ನ ಎಂಬ್ರಾಯ್ಡ್ರಿ ಮಾಡಿದೆ. ಒಂದು day one day ten o'clock ಕೂತ್ಕೊಂಡೆ, ಸಿಕ್ಸ್ ತರ್ಟಿ ಕ್ಲೋಸ್ ಮಾಡಿದೆ ಈ ಬ್ಲೌಸ್ನ ಎಂಬ್ರಾಯ್ಡ್ರಿ ಮಾಡೋಕ್ಕೆ. ಒಂದು ದಿನದೇ ತ ನಾನು ತಗೊಂಡಿದ್ದು. ಸ್ಟೋನ್ಸ್ ಎಲ್ಲ ನಾನು ಪ್ರಿಕ್ ಮಾಡಿದ್ದು, ಆಮೇಲೆ ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡಿಕೊಂಡೆ. ಏನೋ ಆಫ್ಟರ್ ಅದು ಇದಾದಮೇಲೆ ಸ್ಟೋನ್ಸ್ ಎಲ್ಲ ಸ್ಟಿಚಿಂಗ್ ಆದಮೇಲೆ ಪ್ರಿಕ್ ಮಾಡಿಕೊಂಡೆ. ಯಾಕಂದರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಅದು ಬ್ಲೌಸ್ ಉಜ್ಜಾಡಬೇಕಾದ್ರೆ ಕಿತ್ತೋಗ್ಬಿಡುತ್ತೆ ಅಂದ್ಬಿಟ್ಟು ಸ್ಟೋನ್ಸ್ ಎಲ್ಲ ಮೇಲೆ ಪ್ರಿಕ್ ಮಾಡಿಕೊಂಡೆ. ನಾನು ಇದನ್ನು ವೈಟ್ ಸ್ಟೋನ್, ಕಲ್ಲು ಸ್ಟೋನ್ ಹಾಕಿಲ್ಲ, ಕಲ್ಲದಲ್ಲ ಇದು ಸ್ಟೋನು, ಪ್ಲಾಸ್ಟಿಕ್ ಸ್ಟೋನ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇದು ತುಂಬ ಚೆನ್ನಾಗಿದೆ, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿ ಯಾವ ಗ್ರ್ಯಾಂಡ್ ಲುಕ್ ಬಂದಿದೆ ಅಂತ. ಮದುವೆ ಹೆಣ್ಣು ಕೂಡ ಇದನ್ನ ವೇರ್ ಮಾಡ್ಬೋದು. ಬಟ್ ಕೆಳಗಡೆ ಪಿಕಾಕ್ ಇನ್ನೊಂದು ಸ್ವಲ್ಪ ಅಗಲ ಬರಬೇಕಾಗಿದ್ದು. ಓಕೆ, ನೆಕ್ಸ್ಟ್ ಬ್ಲೌಸ್ಗೆ ನಾನು ಚೇಂಜ್ ಮಾಡ್ಕೋತೀನಿ. ಸ್ಟಿಚಿಂಗಲ್ಲಿ ಸ್ವಲ್ಪ ವೇರಿಯೇಷನ್ ಆಗಿಬಿಡ್ತು, ಬಟ್ ಕಸ್ಟಮರ್ ಕೊಟ್ಟಿರೋ ಅಳತೆಗೆ ನಾವು ರೆಡಿ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ವೇರಿಯೇಷನ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ನಂಗೆ ಸಖತ್ ಇಷ್ಟ ಆಯಿತು. ಈ ಬ್ಲೌಸ್ ಡಿಸೈನ್ ಮಾಡೋಕ್ಕೆ ತುಂಬಾ ಟೈಮ್ ತೊಗೊಳುತ್ತೆ. ಓಕೆ, ನಾನು ನೆಕ್ಸ್ಟ್ ಬ್ಲೌಸ್ ಡಿಸೈನ್ನ ನಾನು ತೋರಿಸ್ತೀನಿ. ಈ ಬ್ಲೌಸ್ ಡಿಸೈನ್ ನೀವು ಆ್ಯಕ್ಚುಲಿ ನೋಡಿರ್ತೀರಾ ನೋಡಿ. ಇದು ಈ ಬ್ಲೌಸು ಮ್ಯಾಂಗೋ ಡಿಸೈನು. ಈ ಬ್ಲೌಸ್ ಡಿಸೈನ್ ತುಂಬ ಓಡ್ಬಿಟ್ಟಿದೆ, ವೀಡಿಯೋಸಲ್ಲೆಲ್ಲ ನೋಡಿರ್ತೀರಾ. ಇದನ್ನು ಕೂಡ ನಾನು ಸ್ಟಿಚ್ ಮಾಡಿದೆ. ಈ ಥರ ಮ್ಯಾಂಗೋ ಡಿಸೈನ್ ಎಲ್ಲ ಅಪ್ಲೈ ಮಾಡಿ ಈ ಥರ ಎಲ್ಲ ಸ್ಟಿಚ್ ಮಾಡಿದೆ. ಫ್ರಂಟ್ಗೆ ಈ ಥರ ಹಾಕಿದ್ದೀನಿ, ಓಕೆನಾ. ನೆಕ್ಸ್ಟು ಇದಂತೂ ಬ್ಯಾಕ್ ವಿ ಶೇಪ್ ಅನ್ನೋದು ಇವಾಗ ತುಂಬ ಟ್ರೆಂಡಲ್ಲಿದೆ. ಬ್ಯಾಕ್ ವಿ ಶೇಪ್ ಅನ್ನೋದು ತುಂಬ ಟ್ರೆಂಡಲ್ಲಿರೋದ್ರಿಂದ ಆ ಬ್ಲೌಸು ತುಂಬಾ ಏನಪ್ಪ, ಆಮೇಲೆ ತುಂಬ ಡಿಫಿಕಲ್ಟ್ ಇರುತ್ತೆ ಅದು. ಬ್ಯಾಕ್ ವಿ ಶೇಪ್ ಇರುತ್ತೆ, ಫ್ರಂಟು ಡೀಪ್ ನೆಕ್ ಇರುತ್ತೆ. ವಿ ಶೇಪ್ ಅದು ತುಂಬ ಕ್ಲೋಸಾಗಿ ಇಟ್ಟರು ಕಷ್ಟ, ಯಾಕಂದರೆ ಎಳ್ದಂಗೆ ಆಗುತ್ತೆ. ತುಂಬ ಬ್ರಾಡಾಗಿ ಇಟ್ಟರು ಕಷ್ಟ, ಶೋಲ್ಡರ್ ಡ್ರಾಪ್ ಆಗುತ್ತೆ. ಬಟ್ ನಾನು ಸ್ಟಿಚ್ ಮಾಡಿರೋದು ಏನೂ ಹಾಕ್ದಿಲ್ಲ, ಚೆನ್ನಾಗಿದೆ. ಬಟ್ ಉದ್ದ ತೋಳು ಹೊಲ್ದಿದ್ದೀನಿ, ಹತ್ತೊಂಬತ್ತುವರೆ ಇಂಚ್ ತೋಳು ಹೊಲ್ದಿದ್ದೀನಿ ನೋಡಿ, ಹತ್ತೊಂಬತ್ತುವರೆ ಇಂಚ್ ತೋಳು ಹೊಲ್ದಿದ್ದೀನಿ. ಇದು ಹತ್ತೊಂಬತ್ತುವರೆ ಇಂಚ್ ಇದೆ. ಬ್ಯಾಕು ವಿ ಶೇಪ್ ಇದೆ ನೋಡಿ. ಬೌ ಇಟ್ಟಿದ್ದೀನಿ, ಬೌ ಮಧ್ಯಕ್ಕೆ ಒಂದು ಬಟನ್ ಇಡ್ತೀನಿ. ಇನ್ನೂ ಸ್ಟಿಚಿಂಗ್ ಇದು ಪೂರ್ತಿ ಮುಗ್ದಿಲ್ಲ, ನಿಮಗೆ ವೀಡಿಯೋ ಶೂಟಿಂಗ್ ಮಾಡಬೇಕಾದ್ರೆ ತೋರಿಸ್ಬಿಡೋಣ ಅಂತ ಮಾಡಿದೆ ನೋಡಿ. ಲೆಂತಿ ಸ್ಲೀವ್ ಇದು ಹತ್ತೊಂಬತ್ತುವರೆ ಇಂಚು ಬ್ಲೌಸ್ ಲೆಂತ್ ಇದೆ, ಅಲ್ಲ ಸ್ಲೀವ್ ಲೆಂತು ಹತ್ತೊಂಬತ್ತುವರೆ ಇಂಚು ಸ್ಲೀವ್ ಲೆಂತ್ ಇಕ್ಕಿದ್ದೀನಿ. ಈ ಥರ V shape, back V shape ಮತ್ತು front deep neck, front deep neck ಇದು ಟ್ರೆಡಿಷ್ನಲ್ ಆಗಿದೆ ಇದು ಬ್ಲೌಸ್ ಡಿಸೈನು. ಈ ವಿ ಶೇ ಇದು ಇಲ್ಲಿ ಬೌ ಇಟ್ಟಿದ್ದೀನಿ, ಬೌನು ಕೂಡ ನಾನು ಮಿಷಿನಲ್ಲಿ ಸ್ಟಿಚ್ ಮಾಡಿರೋದು. ಇಲ್ಲಿಗೊಂದು ಬಟನ್ ಇಡ್ತೀನಿ, ಆ ಬಟನ್ ಇಟ್ಟಾಗ ಅದು ಚೆನ್ನಾಗಿರುತ್ತೆ, ಓಕೆನಾ. ನೆಕ್ಸ್ಟ್ ನಾನು ವೀಡಿಯೋಸಲ್ಲಿ ನಾನು ಲಂಗನ ಯಾವ ಥರ ಸ್ಟಿಚ್ ಮಾಡಿರ್ತೀನಿ, ಐರನ್ ಮಾಡಿ ನೀಟಾಗಿ ರೆಡಿಮೇಡ್ ಲಂಗ ಯಾವ ಥರ ಇರುತ್ತೋ ಅದೇ ಥರ ಮಾಡಿರ್ತೀನಿ, ಆ ಥರನೇ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಫೋಟೋಸ್ನ ಅಪ್ಲೋಡ್ ಮಾಡ್ತೀನಿ. ಈ ಡಿಸೈನ್ಸ್ ಎಲ್ಲ ನೀವು ಕಲಿಬೇಕಾಗಿದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಾಸ್ದು ಲಿಂಕ್ನ ಅಪ್ಲೋಡ್ ಮಾಡಿದ್ದೀನಿ. ಆ ಲಿಂಕ್ನ ಓಪನ್ ಮಾಡಿ ನೀವು ಪ್ಲೀಸ್ ನೋಡಿ. ಆವಾಗ ನೀವು ಬೇಸಿಕ್ ಸ್ಟಿಚಸ್ ಎಲ್ಲ ಕಲಿತು ಅಡ್ವಾನ್ಸ್ ಲೆವೆಲ್ ಬಂದು ಬ್ಲೌಸ್ ಡಿಸೈನ್ಸ್ನ ನೀವು ಹಾಕ್ಬೋದು. ಮತ್ತು ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಹಾಯ್ ಅಂತ ಕಳಿಸಿ. ನಾನು ಫ್ರೀ ಆಗಿರೋ ಕ್ಲಾಸ್ ಲಿಂಕ್ನ ನಾನು ನಿಮಗೆ ಶೇರ್ ಮಾಡ್ತೀನಿ.
ಈ ಇಷ್ಟೊತ್ತವರೆಗೂ ನಾನು ತೋರಿಸಿದ ಡಿಸೈನ್ಸ್ ಎಲ್ಲ ರ್ಯಾಲ್ಸನ್ ಒನ್ ತರ್ಟಿಲೇ ಮಾಡಿದ್ದು, ಬೇರೆ ಬ್ಲ ಏನಪ್ಪ ಮಷೀನಲ್ಲಿ ಏನು ಮಾಡಿಲ್ಲ. ಇದೆಲ್ಲ ಟ್ರೆಡಿಷ್ನಲ್ ಆಗಿರೋ ಬ್ಲೌಸ್ ಡಿಸೈನ್ಸೇ, ನೀವು ಕೂಡ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿ ನೀವು ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಬರೀ ಪ್ಲೇನ್ ಬ್ಲೌಸೇ ಹೊಲ್ಕೊಂಡು ಕೂತಿದ್ರೆ ಯಾವುದೇ ಥರ ಅರ್ನಿಂಗ್ಸ್ ಮಾಡೋಕ್ಕಾಗಲ್ಲ. ತುಂಬ ಈ ವೆರೈಟಿ ಆಫ್ ಬ್ಲೌಸ್ ಡಿಸೈನ್ಸ್ನ ನೀವು ಸ್ಟಿಚ್ ಮಾಡಿದ್ರಿ ಅಂದರೆ ತುಂಬ ತುಂಬಾ ಅರ್ನಿಂಗ್ಸ್ ಮಾಡ್ಬೋದು, ಮತ್ತು ಆ ಮನಿ ಅನ್ನೋದನ್ನ ಸೇವ್ ಮಾಡ್ಬೋದು ಅಂತ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ತುಂಬ ಕಡೆ ಶೇರ್ ಮಾಡಿ, ನಾವು ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀವಿ ಎಂಬ್ರಾಯ್ಡ್ರಿನ ಕ್ಲಾಸಸ್ನ. ಅಮೌಂಟ್ ಕಟ್ಟು ಕ್ಲಾಸ್ ಕಲಿಯೋದನ್ನು ತುಂಬ ಕಡೆ ಶೇರ್ ಮಾಡ್ತೀರಾ, ಬಟ್ ನಾವು ಫ್ರೀಯಾಗಿ ಹೇಳ್ಕೊಡ್ತಾ ಇರೋದನ್ನ ಯಾಕೆ ಶೇರ್ ಮಾಡಲ್ಲ? ದಯವಿಟ್ಟು ಪ್ಲೀಸ್ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಶೇರ್ ಮಾಡಿದ್ದೆ ಆದರೆ ಅವರು ಒಂದು ಜೀವನ ಕಟ್ಕೋಬೋದು ವಿತೌಟ್ ಅಮೌಂಟ್, ಯಾವುದೇ ಥರದ ಅಮೌಂಟ್ ಕಟ್ತಾ ಕಟ್ತಾ ಇರೋ ಥರ ಅವರು ಕೂಡ ಒಂದು ಏನಪ್ಪ ಜೀವನವನ್ನು ರೂಪಿಸ್ಕೋಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇದೆ ಇನ್ನೂ ಹೆಚ್ಚಿನ ಬ್ಲೌಸ್ ಡಿಸೈನ್ಸ್ ಇನ್ನೂ ನಡೀತಾ ಇದೆ, ಇನ್ನೂ ಮಾಡ್ತಾಯಿದ್ದೀನಿ. ಆ ಬ್ಲೌಸ್ ಡಿಸೈನ್ಸ್ ಎಲ್ಲ ನಾನು ಆದಷ್ಟು ಬೇಗ ಅಪ್ಲೈ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ ಇದಕ್ಕೆ ಏನು ಯೂಟ್ಯೂಬ್ಗೆ. ನೀವು ನೋಡೋರಂತೆ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಥರ ಕಟಿಂಗ್ಸ್ ಎಲ್ಲ ನಿಮಗೂ ಬೇಕು ಅಂದರೆ ವಾ ಶೇ ಏನೋ ನಾನು ಬೀಡ್ಸ್ ಸ್ಟಿಚ್ ಮಾಡಿದ್ದೆ ನೋಡಿ ಬ್ಲೌಸ್ಗೆ, ಆ ಥರ ನಿಮ್ಗೆ ಬೇಕು ಅಂದರೆ ಶಾರ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಕಮೆಂಟ್ಸ್ ಬಾಕ್ಸಲ್ಲಿ ಬೇಕು ಅಂದರೆ ಬೇಕು ಅಂತ ಕಮೆಂಟ್ಸ್ ಬಾಕ್ಸ್ ಹಾಕಿ. ಮತ್ತು ವಿ ಶೇಪ್ ಯಾವ ಥರ ಕಟ್ ಮಾಡೋದು ಅಂತ ಹೇಳಿದ್ರು ಕೂಡ ಅಷ್ಟೇ, ಯಾವ ಥರ ಬೇಕು ಅಂತ ಹೇಳಿದ್ರೆ ನಾನು ಅದೇ ಥರನೇ ಕಟಿಂಗ ತೋರಿಸ್ಕೊಡ್ತೀನಿ. ನೀವು ಯಾವ ಥರ ಪ್ರಾಬ್ಲಮ್ಸ್ ಇದೆಯೋ ಆ ಪ್ರಾಬ್ಲಮ್ನ ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀರಿ ಅಂದರೆ ಆ ಪ್ರಾಬ್ಲಮ್ಗೆ ಏನು ಸೊಲ್ಯೂಷನ್ ವೀಡಿಯೋ ಮಾಡಬೇಕಾ ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ. Thank you, bye bye. Customer call ಮಾಡ್ತಾಯಿದ್ದಾರೆ, ಅವ್ರ ಜೊತೆ ಮಾತಾಡಬೇಕು. ಓಕೆನಾ, ಬಾಯ್. ಕಸ್ಟಮರ್ ಕಾಲ್ ಮಾಡಿದರು, ಅವರು ಅವ್ರಿಗೆ ಸ್ಪಾಟ್ಗೆ ಹೋಗ್ಬೇಕಾಗಿತ್ತು. ಇವಾಗ ಡೆಲಿವರಿ ಗರ್ಲ್ ಆಗಿಬಿಟ್ಟಿದ್ದೀನಿ ನಾನು ಇವಾಗ, ಯಾಕಂದರೆ ಕರೆಕ್ಟ್ ಟೈಮ್ಗೆ ನಾನು ಬಟ್ಟೆನ ಕೊಡೋಕ್ಕಾಗ್ತಾಯಿಲ್ಲ. ಇದು ಹಳ್ಳಿ ಆಗಿರೋದ್ರಿಂದ ಬಸ್ಸಿನ ವ್ಯವಸ್ಥೆ ಇರೋಲ್ಲ, ಆಟೋ ವ್ಯವಸ್ಥೆ ಇರೋಲ್ಲ. ಬಟ್ ಅದರಿಂದ ಅವರು ಕರೆಕ್ಟ್ ಟೈಮ್ಗೆ ಇಂಥ ಟೈಮ್ ಬರ್ತೀವಿ ನಮ್ಗೆ ಕೊಟ್ಬಿಡಿ ಅಂತ ಹೇಳ್ತಾರೆ. ಬಟ್ ಮನೆ ಕೆಲಸ ಮಾಡಿಕೊಂಡು ರೇಷ್ಮೆ ಕೂಡ ಬೆಳಿತೀವಿ, ಅದನ್ನು ನೋಡಿಕೊಂಡು ನಾನು ಫ್ರೀ ಟೈಮ್ ಸಿಕ್ಕಾಗ ಈ ಬ್ಲೌಸಸ್ ಎಲ್ಲ ನಾನು ಸ್ಟಿಚ್ ಮಾಡಿ ಮಕ್ಳನ್ನ ಸ್ಕೂಲ್ ಕಳಿಸಿ ಅವ್ರು ಬಂದಿಟ್ಟಕ್ಕೆ ಹೋಮ್ವರ್ಕ್ ಮಾಡಿಸಿ ಅವ್ರಿಗೆ ಓದಿಸಿ ಅದೆಲ್ಲ ಮಾಡಿಕೊಂಡು ನಾನು ಮಾಡಬೇಕಾದ್ರೆ ಈ ಬ್ಲೌಸ್ನ ಅವ್ರು ಬರೋ ಕರೆಕ್ಟ್ ಟೈಮ್ ಕೊಟ್ಟಿಲ್ಲ ಅಂತಂದರೆ ಅವರು ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ನಾನು ಅವ್ರಿಗೆ ಹೇಳ್ಬಿಡ್ತೀನಿ, ಮೇಡಮ್ ಫಂಕ್ಷನ್ ಯಾವತ್ತಿದೆ ನೀವು ಹೇಳಿ, ಆದರೆ ಮಾರನೇ ದಿನವೇ ನಾನು ತಂದು ಕೊಡ್ತೀನಿ ಅಂತ ಅವ್ರನ್ನ ಕೇಳ್ಕೊಬಿಡ್ತೀನಿ ಮುಂಚಿತವಾಗಲೇ. ಆವಾಗೇ ನಾನು ಗಾಡಿ ಓಡಿಸ್ತೀನಿ, ನಾನು ಗಾಡಿನ ಆ ಗಾಡೀಲಿ ತೊಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ನಮ್ಮಪ್ಪ ನಮ್ಮಮ್ಮ ಎಲ್ಲ ಹೇಳ್ತಾರೆ, ಯಾಕೆ ನಿನಗೆ ಕಷ್ಟ ಇಷ್ಟೊಂದೆಲ್ಲ ಬೇಡ, ಎಫರ್ಟ್ ಹಾಕ್ಬೇಡ ಅಂತ. ಬಟ್ ಇರೋದ್ರಲ್ಲಿ ಏನಾದರೂ ಒಂದು ಹೆಸರು ಮಾಡಬೇಕು, ಅಷ್ಟಲ್ಲಿ ಸಾಯಬೇಕು, ಹೆಸರು ಮಾಡಿ ಸಾಯಬೇಕು ಅನ್ನೋದೇ ನನ್ನ ಆಸೆ. ನೋಡೋಣ, ನಾನು ಅಂದ್ಕೊಂಡಿರೋ ಥರ ಆಗುತ್ತಾ, ಆ ಭಗವಂತ ನನಗೆ ಆಶೀರ್ವಾದ ಮಾಡ್ತಾನ, ಮಾದಪ್ಪ ಮತ್ತು ವೆಂಕ ವೆಂಕಟರಮಣ ಸ್ವಾಮಿ ನನಗೆ ಆಶೀರ್ವಾದ ಮಾಡ್ತಾರಾ, ನನ್ನ ಕಾಪಾಡ್ತಾರಾ ಅನ್ನೋದೇ ಒಂದು ಒಂದು ನಂಬಿಕೆ ಮೇಲಿದ್ದೀನಿ. ಯಾವತ್ತು ಭಗವಂತ ದೇವ್ರು ಕಣ್ಬಿಟ್ಟು ನೋಡ್ತಾನಂತ ಗೊತ್ತಿಲ್ಲ. ನಾನು ತುಂಬಾ ಟ್ರೈ ಮಾಡ್ತಾಯಿದ್ದೀನಿ, ಇದು ಲಾಸ್ಟ್ ಪ್ರಯತ್ನ. ಈ ಪ್ರಯತ್ನ ಮಾಡಿ ನಾನು ಬಿಡ್ತೀನಿ ಅಷ್ಟೇ. ಯಾಕಂದರೆ ಇದನ್ನು ಮಾಡಿ ನಾನು ಸಕ್ಸಸ್ ಕಂಡ್ರೆ ಕಾಣ್ಬೋದು, ಇಲ್ಲಾಂದರೆ ಬೇರೆ ಥರ ಎಫರ್ಟ್ ಹಾಕೋಕ್ಕೆ ನಂಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಈಗ ಆಲ್ರೆಡಿ ಒಂಬತ್ತು ವರ್ಷದಿಂದ ತುಂಬಾ ಎಫರ್ಟ್ ಹಾಕ್ಬಿಟ್ಟಿದ್ದೀನಿ.
ಒಂದು ಬ್ಲೌಸ್ ಡಿಸೈನು ಸ್ಟೇ ಹಂಗೆ ಉಳ್ಕೊಬಿಟ್ಟಿತ್ತು ಕೆಳಗಡೆ ಬ್ಲೌಸ್ ಕೆಳಗಡೆ. ನೋಡಿ, ಈ ಬ್ಲೌಸ್ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ ಇದು ಬ್ಲೌಸ್ ಡಿಸೈನು. ಇದು ನನಗೆ ಸಖತ್ ಇಷ್ಟ ಆಯಿತು. ಇದು ಆ್ಯಕ್ಚುಲಿ ಇಟ್ಕೊಂಡ್ರೆ ಫಾರ್ಟಿ ಫೋರ್ ನಲ್ವತ್ನಾಲ್ಕು ಇದೆ ಸುತ್ತಳತೆಯ ಬ್ಲೌಸ್ ಡಿಸೈನ್ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಸ್ಮಾಲ್ ಸ್ಮಾಲ್ ಫ್ಲವರ್ ಬುಟ್ಟ ಡಿಸೈನ್ಸ್ನ ಹಾಕಿದ್ದೀನಿ. ನೋಡಿ, ಇದಕ್ಕೆ ಯಾವುದೇ ಥರದ ಪ್ಯಾಚನ್ನು ನಾನು ಕೊಟ್ಟಿಲ್ಲ. ತೋಳು ಕೆಳಗಡೆ ಪ್ಯಾಚ್ ತುಂಬ ಜನ ಕೊಡ್ತಾರೆ. ನಲ್ವತ್ನಾಲ್ಕು ಇದೆಯೇ ಸುತ್ತಳತೆ ಇದ್ದರೂ ಕೂಡ ನಾನು ಇದಕ್ಕೆ ಯಾವುದೇ ಥರದ ಪ್ಯಾಚ್ ಕೊಟ್ಟಿಲ್ಲ. ಈ ಪ್ಯಾಚ್ ಕೊಡದೇ ಇರೋದಕ್ಕೆ ತುಂಬ ಜನ ಇಷ್ಟಪಟ್ಟರು. ಯಾಕಂದರೆ ತೋಳಿಗೆ ನಲ್ವತ್ನಾಲ್ಕು ಎದೆ ಸುತ್ತಳತೆ ಅಂದರೆ ಅವ್ರದ್ದು ಬಾಡಿ ಇಷ್ಟು ಎಷ್ಟು ದೊಡ್ಡದಿರುತ್ತೆ, ಅದರಲ್ಲಿ ಇದು ಪ್ಯಾಚ್ ಕೊಟ್ಟಿಲ್ಲ ಅಂತ ಅವ್ರು ತುಂಬಾ ಇಷ್ಟಪಟ್ಟರು. ನೋಡಿ, ಯಾವುದೇ ಥರದ ಪ್ಯಾಚ್ ಕೂಡ ನಾನು ಕೊಟ್ಟಿಲ್ಲ. ಈ ಸ್ಯಾರಿ ಗ್ರೀನ್ ಕಲರ್ ಇದೆ. ಗ್ರೀನ್ ಕಲರ್ ಆಪೋಸಿಟ್ ಕಾಂಬಿನೇಷನಲ್ಲಿ ನಾನು ಇದನ್ನು ಮಾಡಿದ್ದೀನಿ. ಇವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಐವತ್ತು ವರ್ಷ ಮೇಲ್ಪಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ಇಷ್ಟು ಸಿಂಪಲಾಗಿ ಡಿಸೈನ್ ಮಾಡಿದ್ದೀನಿ. ನಮ್ಮ ಥರ ಏಜ್ ಇರೋರಾಗಿದ್ದರೆ ಇನ್ನೂ ಗ್ರ್ಯಾಂಡಾಗಿ ಮಾಡ್ತಿದ್ದೆ. ಯಾಕಂದರೆ ಇದು ಸ್ಯಾರಿ ತುಂಬ ಚೆನ್ನಾಗಿದೆ. ಇದನ್ನ ಸ್ಟಿಚಡ್ ಬ್ಲೌಸ್ ಮೇಲೇ ನಾನು ವರ್ಕ್ ಹಾಕಿದ್ದು. ಬ್ಲೌಸ್ ಸ್ಟಿಚ್ ಮಾಡಿಬಿಟ್ಟು ಆಮೇಲೆ ವರ್ಕ್ ಹಾಕಿದೆ. ಅವೆಲ್ಲ ಬ ಪಿಕಾಕ್ ಇದಾಗಿರೋದು. ತುಂಬ ಫೋನ್ ಮಾಡ್ತಾ ಇದ್ದಾರೆ ಕಸ್ಟಮರ್ ಕೂಡ, ಹೋಗಬೇಕು ಪ್ಲೇಸ್ಗೆ. ನೋಡಿ, ಈ ಥರ ಎಲ್ಲ ಡಿಸೈನ್ಸ್ನ ನೀವು ಕ್ರಿಯೇಟಿವಿಟಿ ಮಾಡಿ, ನಮ್ಮ ಫ್ರೀ ಕ್ಲಾಸ್ನ ನೋಡಿ, ವೀಡಿಯೋಸ್ನ ಪ್ರಾಕ್ಟೀಸ್ ಮಾಡಿ, ಫೋಟೋಸ್ ಅಪ್ಲೋಡ್ ಮಾಡಿ ವಾಟ್ಸಪ್ಪಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, bye bye, I love you, bye bye, love you.